ನಮಸ್ಕಾರ ವೀಕ್ಷಕರೇ, iNationNewsಗೆ ಸ್ವಾಗತ. ಇಂದು ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ರಾಷ್ಟ್ರವ್ಯಾಪಿ ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡಿ ದೇಶದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬೀದಿಗಿಳಿದಿದ್ದಾರೆ. ಪ್ರಾಥಮಿಕ ಮಾಹಿತಿಯ ಮೇರೆಗೆ ದೇಶದಲ್ಲಿ 25 ಕೋಟಿ ಜನರು ಭಾರತದಲ್ಲಿ ಭಾರತದ ಬಂದ್ ಎಂಬ ಕರೆಯನ್ನು ನೀಡಿ ಕಾರ್ಮಿಕರು, ರೈತರು, ಉದ್ಯೋಗಿಗಳು ಹಾಗೂ ಇದರಲ್ಲಿ ಹಲವಾರು ಸೇರಿದಂತೆ ಅನೇಕ ಸ್ಥಳಗಳಲ್ಲಿ ಕೆಲಸ ಸ್ಥಗಿತಗೊಂಡಿದೆ. ಧರಣಿ ಪ್ರದರ್ಶನ ಮತ್ತು ರ್ಯಾಲಿಗಳು ನಡೆಯುತ್ತಿವೆ. ಬಿಹಾರದಲ್ಲಿ ಮತ ನಿಷೇಧದ ವಿಷಯವನ್ನು ಇದಕ್ಕೆ ಸೇರಿಸಲಾಗಿದೆ. ಆದ್ದರಿಂದ ಅಲ್ಲಿನ ರಾಜಕೀಯ ಪಕ್ಷಗಳು ಕೂಡ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ನಡೆಸುತ್ತಿವೆ ಮತ್ತು ರಸ್ತೆಗೆ ತಳೆಯುತ್ತಿವೆ. ರಸ್ತೆಗಳನ್ನು ತಡೆದು ಪ್ರತಿಭಟನೆ ಮಾಡುತ್ತಿರುವ ಭಾರತದಲ್ಲಿ ಇಡೀ ದೇಶವೆಲ್ಲ ಭಾರತ ಬಂದ್ ಕರೆ ನೀಡಿದ್ದು, ಇದೇ ಒಂದು ವಿಷಯವನ್ನು ಬೆಳಗಾವಿಯಲ್ಲಿಯೂ ಸಹ ನೋಡಲು ಕಾಣಬಹುದು. ರಾಣಿ ಚೆನ್ನಮ್ಮ ವೃತ್ತದಲ್ಲೂ ಸಹಸ್ರಾರು ಸಂಖ್ಯೆಯಲ್ಲಿ ಕಾರ್ಮಿಕ ವರ್ಗಗಳ ಕಾರ್ಮಿಕರು ಬೀದಿಗೆ ಇಳಿದಿದ್ದರು. ಈ ಬೃಹತ್ ಪ್ರತಿಭಟನೆಯು ಕೇಂದ್ರ ಮತ್ತು ಹಲವಾರು ರಾಜ್ಯ ಸರ್ಕಾರಗಳ ಜನವಿರೋಧಿ ನೀತಿಗಳ ವಿರುದ್ಧ ಭಾರತದ ಕಾರ್ಮಿಕ ವರ್ಗಗಳಲ್ಲಿ ತೀವ್ರ ಕೋಪ ಮತ್ತು ಅಸಮಾಧಾನದ ಅಭಿವ್ಯಕ್ತಿಯಾಗಿದೆ. ಈ ನೀತಿಗಳು ನಿರುದ್ಯೋಗವನ್ನು ಉತ್ತುಂಗಕ್ಕೆ ತಳ್ಳಿವೆ, ಜೀವನವನ್ನು ಅಸಹನೀಯವಾಗಿಸಿವೆ. ಸ್ಥಗಿತಗೊಂಡ ಆದಾಯ ಮತ್ತು ಸಂಘಟಿತ ಪ್ರತಿಭಟನೆಯ ಮಾರ್ಗಗಳು ನಿರಂತರವಾಗಿ ಕಿರಿದಾಗುತ್ತಿವೆ. ಕಾನೂನು ಹಕ್ಕುಗಳು ಮತ್ತು ಪರಿಹಾರಗಳನ್ನು ಹತ್ತಿಕ್ಕಲು ಪ್ರಯತ್ನಗಳು ನಡೆಯುತ್ತಿವೆ. ಆದರೆ ಕಾರ್ಪೊರೇಟ್ ಸಂಸ್ಥೆಗಳಿಗೆ ಶೋಷಣೆ ಮತ್ತು ಶೋಷಣೆಗೆ ಮುಕ್ತ ಹಸ್ತ ನೀಡಲಾಗುತ್ತಿದೆ. ಪರಿಣಾಮವಾಗಿ ಭಾರತವು ತೀವ್ರ ಅಸಮಾನತೆ ಮತ್ತು ಅಮಾನವೀಯ ಅಸಮಾನತೆಯನ್ನು ದೇಶವಾಗಿದೆ. ಎಲ್ಲ ಎಡಪಂಥೀಯ ಪಕ್ಷಗಳು ಈ ಮುಷ್ಕರವನ್ನು ಬೆಂಬಲಿಸಿವೆ. ಭಾರತ ಒಕ್ಕೂಟದ ಇತರ ಪಕ್ಷಗಳು ಸಹ ಇದರೊಂದಿಗೆ ಇವೆ ಮತ್ತು ಅವರ ಕಾರ್ಮಿಕರು ಸಕ್ರಿಯವಾಗಿ ಬೀದಿಗಿಳಿದಿದ್ದಾರೆ. ಇದೇ ಒಂದು ಸನ್ನಿವೇಶವನ್ನು ಬೆಳಗಾವಿಯಲ್ಲಿ ಸಹ ನಾವು ಕಾಣಬಹುದು. ಬನ್ನಿ ನೋಡೋಣ ವೀಕ್ಷಕರೇ, ಈ ಬಗ್ಗೆ ಒಂದು ಕಿರುನೋಟ.
ಎಲ್ಲಿಯವರೆಗೂ ಹೋರಾಟ?
ಸರ್, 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 ಓ ಸರ್.
ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಆಶಾ ಅಂಗನವಾಡಿ ಬಿಸಿ ಊಟ ನೌಕರರು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಆಶಾ ಅಂಗನವಾಡಿ ಬಿಸಿ ಊಟ ನೌಕರರು ಕಾಯಂಗೊಳಿಸಿ, ಕಾಯಂಗೊಳಿಸಿ. ಕಾರ್ಮಿಕ ಕಾಯ್ದೆಗಳ ತಿದ್ದುಪಡಿ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಕಾರ್ಮಿಕ ಕಾಯ್ದೆಗಳ ತಿದ್ದುಪಡಿಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಕಾರ್ಮಿಕ ವಿರೋಧಿ ನಾಲ್ಕು ಕೋಡ್ಗಳು ರದ್ದಾಗಲಿ, ರದ್ದಾಗಲಿ. ಜಿಂದಾಬಾದ್ SCTU, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್.
ಬೆಳಗಾವಿ ಸುದ್ದಿ.com ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಬಿಸಿಯೂಟ ಕಾರ್ಯಕರ್ತರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಇವತ್ತು ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡುವುದರ ಮೂಲಕ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಅರ್ಪಿಸಲಿದ್ದಾರೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬೆಳಗಾವಿಯಲ್ಲಿ ಬಿಸಿಯೂಟ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರು ಈ ಒಂದು ಏನು ಸರ್ಕಾರದ ಖಾಸಗೀಕರಣ ನೀತಿ.